ಹೀಗೆ ನಮ್ಮ ಮುಂದಿನ ಎಲ್ಲ ವೀಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂದರೆ ಜಿಮೇಲಲ್ಲಿ ಲಾಗಿನ್ ಆಗಿ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ.
ನಮಸ್ತೆ ವೀಕ್ಷಕರೇ, ಸುಮಾಸ್ ಕಿಚನ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ತೊಗರಿಬೇಳೆ ಹೋಳಿಗೆ. ಅದಕ್ಕೆ ಬೇಕಾಗಿರೋಂಥ ಐಟಮ್ಸು. ಫಸ್ಟಿಗೆ ನಾನು ಇದನ್ನು ಹಿಟ್ಟನ್ನು ತೊಗೊಂಡಿದ್ದೀನಿ. ಮೈದಾ ಹಿಟ್ಟು ಈ ಲೋಟದಷ್ಟು ಫುಲ್ ತೊಗೊಂಡಿದ್ದೀನಿ. ಇದೇ ಲೋಟದ ಅಳತೆಗೆ ಚಿರೋಟಿ ರವೆನೂ ತೊಗೊಂಡಿದ್ದೀನಿ. ಇದೆರಡನ್ನು ಕಲಸಿ ಕಲಸಿಡಬೇಕು. ಇದು ಕಲಸಬೇಕಾದ್ರೆ ಸೊ ಒಂದು ಚಿಟಿಕೆ ಅಷ್ಟು ಅರಿಶಿನ, ಸ್ವಲ್ಪ ಎಣ್ಣೆ, ಚೂರು ಉಪ್ಪು ಹಾಕಿಬಿಟ್ಟು ಮೆತ್ತಗೆ ಕಲಸಿಡಬೇಕು. ನೋಡಿ, ಈ ಹದಕ್ಕೆ ಚಪಾತಿ ಕಲಿಸ್ತೀವಲ್ಲ ಅದೇ ರೀತಿಯೇ ಅದಕ್ಕಿಂತ ಸ್ವಲ್ಪ ಮೆತ್ತಗೆ ಕಲಸಿಟ್ಕೋಬೇಕು. ಕಲಸಾದ್ಮೇಲೆ ಇದು ತುಂಬ ಮುಳುಗೋ ಅಷ್ಟು ನೀರು ಹಾಕಬೇಕು. ನೀರು ಹಾಕಿದ್ಮೇಲೆ ಒನ್ ಅವರ್ ನೆನೆಸಿ ಆ ನೀರನ್ನೆಲ್ಲ ತೆಕ್ಕೊಂಡ್ಬಿಡ್ಬೇಕು. ತೆಗೆದಾದ್ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಮತ್ತೆ ಕಲಿಸ್ಬೇಕು. ಹಿಂಗೆ ನೋಡಿ, ಎಣ್ಣೆಣ್ಣೆ ಥರ ಇದೆ, ಈ ಥರ ಇರುತ್ತೆ. ಎಣ್ಣೆ ಹಾಕಿ ಮತ್ತೆ ಒನ್ ಅವರ್ ಅಷ್ಟು ನೆನೆಸಿಡ್ಬೇಕು. ಇದು ಜಾಸ್ತಿ ನೆಂದಷ್ಟು ಹೋಳಿಗೆ ಚೆನ್ನಾಗಿ ಬರುತ್ತೆ. ಇದು ಕಣ್ಕಕ್ಕೆ ಹೂರಣ ಮಾಡಬೇಕು ಅಂದರೆ ಇದನ್ನು ಮುಚ್ಚಿಟ್ಬಿಡಿ, ತೆಗೆದಿಟ್ರೆ ಹಿಟ್ಟು ಗಟ್ಟಿ ಆಗುತ್ತೆ. ಇದೇ ಲೋಟದಷ್ಟು ಇದೇ ಲೋಟದಲ್ಲಿ ನಾನು ತೊಗರಿಬೇಳೆ ತೊಗೊಂಡಿದ್ದೀನಿ. ಬೆಲ್ಲ ಇದೇ ಲೋಟದ ಇದೇ ಲೋಟದಕ್ಕೆ ಒಂದೂವರೆ ಲೋಟದಷ್ಟು ಬೆಲ್ಲ ತೊಗೊಂಡಿದ್ದೀನಿ. ನೋಡಿ, ಬೆಲ್ಲನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಿಂಗೆ ಈ ಥರ ಪುಡಿ ಮಾಡಿ ಇಟ್ಕೊಂಡ್ರೆ ಬೆಲ್ಲ ಬೇಗ ಕರಗುತ್ತೆ. ಅದು ತೊಗರಿಬೇಳೆನ ಬೇಯಿಸ್ಕೋಬೇಕು. ಬೇಯಿಸ್ಕೊಳ್ಳೋಕ್ಕೆ ಒಂದು ಲೋಟ ತೊಗರಿಬೇಳೆ ತೊಗೊಂಡ್ರೆ ನಾಲ್ಕು ಲೋಟದಷ್ಟು ನೀರು ತೊಗೊಂಡಿದ್ದೀನಿ. ಇದರಲ್ಲಿ ನಾಲ್ಕು ಲೋಟ ಇದೆ. ಈ ತೊಗರಿಬೇಳೆ ತೊಗರಿಬೇಳೆನ ಕಟ್ಟು ತೆಗೆದು ಸಾರು ಮಾಡ್ಬೋದು. ಅದನ್ನು ನೆಕ್ಸ್ಟ್ ಎಪಿಸೋಡಲ್ಲಿ ನಾವು ತೋರಿಸ್ತೀವಿ. ಎಣ್ಣೆ ಒಂದು ಚಮಚದಷ್ಟು, ಉಪ್ಪು ಒಂದು ಚಿಟಿಕೆ, ಅರಿಶಿನ ಒಂದು ಅರ್ಧ ಚಮಚದಷ್ಟು. ಈಗ ಇದನ್ನು ಹೇಗೆ ಮಾಡೋದಂತ ನೋಡೋಣ. ಈಗ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಸ್ಟವ್ ಆನ್ ಮಾಡ್ಕೊಳ್ಳಿ. ನಾಲ್ಕು ಲೋಟದಷ್ಟು ನೀರು ಹಾಕ್ತಾಯಿದ್ದೀನಿ. ನಾಲ್ಕು ಲೋಟ ಇದೆ ಅದು. ಇದು ಚೆನ್ನಾಗಿ ಕುದಿಬೇಕು. ಕುದ್ದಾದ್ಮೇಲೆ ಬೇಳೆ ಹಾಕೋಣ. ನೋಡಿ, ನೀರು ಬಿಸಿಯಾಗಿದೆ, ಬೇಳೆ ಹಾಕ್ತಾ ಇದ್ದೀನಿ, ತೊಗರಿಬೇಳೆ. ಬೇಳೆ ಚೆನ್ನಾಗಿ ಬೇಯಬೇಕು.
ಬೇಳೆಗೆನೆ ಒಂದು ಚಮಚದಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಚಮಚದಷ್ಟು ಅರಿಶಿನ ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಕುದಿಬೇಕು. ಕುದ್ದು ಬೇಳೆ ಬೆಂದು ಬೆಂದಾದ್ಮೇಲೆ ಅದನ್ನು ಬಸ್ಕೋಬೇಕು ಕಟ್ನ. ನೋಡಿ ವೀಕ್ಷಕರೇ, ಇದು ಬೇಯ್ತಾ ಇದೆ, ಇನ್ನೂ ಪೂರ್ತಿಯಾಗಿ ಬೆಂದಿಲ್ಲ. ಜಾಸ್ತಿ ಬೇಯಿಸಬಾರ್ದು ಕರ್ಗೋಗೋಷ್ಟು, ಸ್ವಲ್ಪ ಮೆತ್ತಗಾಗೋಕೆ ಬೇಯಿಸಿದ್ರೆ ಸಾಕು. ನೋಡಿ ಈ ಥರ ಆಗಿದೆ ಇವಾಗ. ಇನ್ನೂ ಬೇಯಬೇಕು ಸ್ವಲ್ಪ. ನೋಡಿ ಇವಾಗ ಬೇಳೆ ಬೆಂದಿದೆ. ನೋಡಿ ಈ ರೀತಿ ಬೆಂದಿರ್ಬೇಕದು, ಪೂರ್ತಿ ಬೇಯಿಸ್ಬೇಡಿ, ಅದು ಮೆತ್ತಗಾಗ್ಬಿಟ್ರೆ ಹೂರ್ಣ ಕರ್ ಸರಿಯಾಗಲ್ಲ. ನೋಡಿ ಈ ಥರ ಬೆಂದಿದೆ ಇದು. ಇದನ್ನು ಇವಾಗ ಬಸ್ಕೋಬೇಕು. ಗ್ಯಾಸ್ ಆಫ್ ಮಾಡ್ಕೊಂಬಿಡಿ. ನೋಡಿ ಈ ಥರ ನೀರನ್ನೆಲ್ಲ ಬಸ್ಕೊಂಡ್ಬಿಡ್ಬೇಕು, ಸ್ವಲ್ಪನೂ ನೀರು ಇರಬಾರ್ದು. ನೋಡಿ ಈ ಥರ ಬೇಳೆನ ತೆಕ್ಕೊಂಡಿದ್ದೀವಿ, ನೀರನ್ನ ಬಸ್ಬಿಟ್ಟು ಈ ಥರ ಕಟ್ಟು ಬರುತ್ತೆ. ಇದನ್ನ ಸಾರು ಮಾಡ್ಬೋದು. ಇದನ್ನ ನೆಕ್ಸ್ಟ್ ಎಪಿಸೋಡಲ್ಲಿ ಸಾರು ಹೇಗೆ ಮಾಡೋದಂತ ತೋರಿಸ್ತೀವಿ. ಇವಾಗ ಹೂರಣ ರೆಡಿ ಮಾಡ್ಕೋಬೇಕು. ಈಗ ಇದನ್ನ ಮತ್ತೆ ಒಲೆ ಮೇಲೆ ಇಟ್ಕೊಂಡಿದ್ದೀನಿ. ಈಗ ಬೆಲ್ಲ ಹಾಕೋಬೇಕು. ಒಂದೂವರೆ ಲೋಟದಷ್ಟು ಬೆಲ್ಲ. ಸಿಹಿ ಜಾಸ್ತಿ ಬೇಕು ಅಂದರೆ ಜಾಸ್ತಿ ತಿನ್ನೋರಿದ್ರೆ ಜಾಸ್ತಿ ಹಾಕೋಬೋದು, ಕಡಿಮೆ ಬೇಕು ಅಂದರೆ ಕಡಿಮೆ ಹಾಕೋಬೋದು. ಇದನ್ನು ಚೆನ್ನಾಗಿ ಕೈ ಆಡ್ಕೊಳ್ಳಿ. ಬೆಲ್ಲ ಎಲ್ಲ ಚೆನ್ನಾಗಿ ಕರಗಬೇಕು. ನೋಡಿ ಈ ಥರ ಕೈ ಆಡ್ತಾ ಇರಿ. ಬೆಲ್ಲ ಕರಗಿದ್ಮೇಲೆ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ತುಂಬ ನೀರಾಯಿತು ಅಂದರೆ ಒಂದು ಬಟ್ ಬಿಳಿ ಬಟ್ಟೆ ತಗೊಂಡು ಅದರಲ್ಲಿ ನೀರನ್ನೆಲ್ಲ ಚೆನ್ನಾಗಿ ಹಿಂಡ್ಕೊಂಬಿಡಿ. ನೀರು ಜಾಸ್ತಿ ಆಗಿಲ್ಲ ಅಂದರೆ ಹಿಂಡೋದೇನು ಬೇಡ. ನೋಡಿ ಇವಾಗ ಬೆಲ್ಲ ಹಾಕಿ ಇದನ್ನು ಚೆನ್ನಾಗಿ ಕರಗಿದೆ ಬೆಲ್ಲ. ಇವಾಗ ನಿಮಗೆ ಬೇಕು ಅಂದರೆ ಎರಡು ಚಮಚದಷ್ಟು ಗಸಗಸೆ ಹಾಕೋಬೇಕು. ಇದನ್ನ ಚೆನ್ನಾಗಿ ಹುರಿದು ಮಿಕ್ಸಿ ಮಾಡಿರೋದು ಗಸಗಸೆ. ಮತ್ತು ಒಂದು ಅರ್ಧ ಚಮಚದಷ್ಟು ಏಲಕ್ಕಿ ಪುಡಿ. ಇದನ್ನ ಅವಾಗ ರೆಸಿಪಿ ಹೇಳಬೇಕಾದ್ರೆ ಹೇಳಿಲ್ಲ, ನೀವು ಬೇಕು ಅಂದರೆ ಹಾಕೋಬೋದು ಟೇಸ್ಟ್ಗೋಸ್ಕರ. ಮತ್ತು ಇದು ತೆಂಗಿನಕಾಯಿ ತುರಿ ಕೂಡ ಹಾಕೋಬೋದು. ಒಣ ಕೊಬ್ಬರಿ ಹಾಕೊಂಡ್ರೆ ಒಂದು ಎರಡು ಮೂರು ದಿನ ಇರುತ್ತೆ. ಹಸಿ ಕೊಬ್ಬರಿ ಹಾಕಿದ್ರೆ ಅವತ್ತೇ ತಿನ್ಬೇಕಾಗತ್ತೆ, ಜಾಸ್ತಿ ದಿನ ಇರಲ್ಲ. ಹಸಿ ಕೊಬ್ಬರಿ ಹಾಕಿದ್ರೆ ಹಳಸೋಗ್ಬಿಡತ್ತೆ. ಬೇಕು ಅಂದರೆ ಹಾಕೋಬೋದು, ಇಲ್ಲಾಂದರೆ ಹೀಗೆ ಮಾಡ್ಬೋದು.
ನೋಡಿ, ಇವಾಗ ಆಗಿದೆ ಇದು. ಆಫ್ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ತಣ್ಣಗಾದ್ಮೇಲೆ ನೈಸಾಗಿ ಮಿಕ್ಸಿಗೆ ಹಾಕೋಬೇಕು. ತುಂಬ ಮೆತ್ ಮೆತ್ತಗಾಗಿದ್ರೆ ನೀರು ಬಟ್ಟೆ ತಗೊಂಡು ಸ್ವಲ್ಪ ಹಿಂಡ್ಕೊಳ್ಳಿ, ಇಲ್ಲಾಂದರೆ ಏನು ಬೇಡ. ಇದನ್ನು ಮಿಕ್ಸಿಗೆ ಹಾಕೋಬೇಕು ಇವಾಗ ತಣ್ಣಗಾದ್ಮೇಲೆ. ನೋಡಿ, ಇವಾಗ ಇದು ರುಬ್ಕೊಂಡಿದ್ದೀನಿ. ಈ ಥರ ನೈಸ್ ಆಗಿದೆ ಇದು. ಇದು ಸ್ವಲ್ಪ ತರಿ ತರಿ ಆದರೆ ಚೆನ್ನಾಗಿ ಬರಲ್ಲ, ನೈಸಾಗಿ ರುಬ್ಕೊಳ್ಳಿ. ಈ ಥರ ಸಣ್ಣ ಸಣ್ಣ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಇದು ಹಿಟ್ಟು, ಇದನ್ನು ಅದೇ ಸೈಜ್ನಷ್ಟು ಉಂಡೆ ಮಾಡಿ ಇಟ್ಕೊಳ್ಳಿ. ಇದನ್ನ ಇವಾಗ ಹಿಟ್ಟನ್ನ ಸ್ವಲ್ಪ ಅಗಲ ಮಾಡ್ಕೊಳ್ಳಿ ಕೈಯಲ್ಲೇನೆ. ಇದನ್ನು ಇದರೊಳಗೆ ತುಂಬಬೇಕು, ನೀಟಾಗಿ ತುಂಬಬೇಕು, ಇಲ್ಲಾಂದ್ರೆ ಅದು ಹೊರಗೆ ಬಂದ್ಬಿಡುತ್ತೆ. ನೋಡಿ, ಈ ಥರ ಸ್ವಲ್ಪ ಎಣ್ಣೆ ಹಚ್ಕೊಳ್ಳಿ. ಈ ಥರ ಒಂದು ಶೀಟ್ ಇಟ್ಕೊಳ್ಳಿ, ಹೋಳಿಗೆ ಶೀಟ್ ಅಂತಲೇ ಸಿಗುತ್ತೆ. ನಾನಿದು ಎಣ್ಣೆ ಪ್ಯಾಕೆಟ್ದು ಶೀಟ್ ಇಟ್ಕೊಂಡಿದ್ದೀನಿ. ಲಟ್ಟಣಿಗೆಗೂ ಸ್ವಲ್ಪ ಎಣ್ಣೆ ಹಚ್ಕೊಳ್ಳಿ. ನಿಧಾನಕ್ಕೆ ಲಟ್ಟಿಸ್ಕೋಬೇಕು ಇದನ್ನು. ತುಂಬ ದಪ್ಪ ಲಟ್ಟಿಸ್ಬಿಡಿ, ಸ್ವಲ್ಪ ತೆಳು ಇರಲಿ. ನೋಡಿ, ಈ ಥರ ಆಗಿದೆ. ಇವಾಗ ಇದನ್ನು ಬೇಯಿಸ್ಕೊಳ್ಳೋಣ. ನೋಡಿ, ಇವಾಗ ಹಂಚ್ ಕಾದಿದೆ, ಹೋಳಿಗೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕೊಳ್ಳಿ ಮೇಲೆ. ನೋಡಿ, ಈ ಥರ ಬೇಯ್ತದ, ಎರಡು ಸೈಡು ಬೇಯಿಸ್ಕೊಳ್ಳಿ.
ನೋಡಿ, ಆಗಿದೆ. ಇವಾಗ ಆಫ್ ಮಾಡ್ತಿದ್ದೀನಿ ಗ್ಯಾಸು. ಇದನ್ನ ಒಂದು ತಟ್ಟೆಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಆಗಿದೆ ಇದು. ಕಾಯಿ ಹೂರ್ಣ ತೊಗರಿಬೇಳೆ ಹೂರ್ಣದ ಹೋಳಿಗೆ ರೆಡಿಯಾಗಿದೆ. ಇದಕ್ಕೆ ತುಪ್ಪ ಹಾಕ್ಕೊಂಡು ತಿನ್ಬೋದು, ಹಾಲು ಹಾಕ್ಕೊಂಡು ಬೇಕಾದ್ರೂ ತಿನ್ಬೋದು. ಹೀಗೆ ನಮ್ಮ ಚಾನಲ್ನ ನೋಡ್ತಾ ಇರಿ, ವಿಡಿಯೋಗಳನ್ನ ನೋಡ್ತಾ ಇರಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂದರೆ ಜಿಮೇಲಲ್ಲಿ ಲಾಗಿನ್ ಆಗಿ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ. ಹಾಗೆ ಫೇಸ್ಬುಕ್ ಪೇಜ್ನು ಲೈಕ್ ಮಾಡ್ತಾಯಿರಿ. Thank you for watching.